Hi hello welcome back to Geetha YouTube channel. ನಾನಿವತ್ತು ನಮ್ಮ ದೇವ್ರಿಗೆ ಆರತಿ ಮಾಡ್ತಾಯಿದ್ದೀನಿ ಮನೇಲೇ. ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಮಡಿಯಿಂದ ಮಾಡಬೇಕು. ಇದಕ್ಕೆ ಒಂದು ಹೋಳು ಕೊಬ್ಬರಿ ತುರಿನ ತುರ್ಕೊಬೇಕು. ನೀವು ಒಂದಾದರೂ ಹಾಕೋಬೋದು, ಅರ್ಧ ಆದರೂ ಹಾಕೊಬೋದು. ಅರ್ಧ ಕೆ ಜಿ ಕಡಲೆಗೆ ಕಾಲು ಕೆ ಜಿ ಕಡಲೆ ಬೀಜ. ಕಡಲೆ ಬೀಜನ ಚೆನ್ನಾಗಿ ಹುರಿದು ಸಿಪ್ಪೆ ತೆಕ್ಕೊಂಡಿಕ್ಕೊಳ್ಳಿ. ಮತ್ತು ಕಾಲು ಕೆ ಜಿ ಎಳ್ಳು, ಕಾಲು ಕೆ ಜಿ ಕಡಲೆ ಬೀಜ, ಅರ್ಧ ಕೆ ಜಿ ಹುರ್ಗಡ್ಲೆ, ಸ್ವಲ್ಪ ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ ಪೌಡ್ರು ಮಾಡಿ ಕಲಸೋವಾಗ ಹಾಕ್ಕೊಳ್ಳಿ. ನಾನು ಇಲ್ಲಿ ಎಳ್ಳು ಹುರ್ಗಡ್ಲೆನ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡಿದ್ದೀನಿ. ಕಡಲೆ ಬೀಜನ ಚೆನ್ನಾಗಿ ಹುರಿದು ಸಿಪ್ಪೆ ತೆಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಮಿಕ್ಸಿ ಜಾರ್ಗೆ ನಾವು ಹುರಿದಿರೋ ಮಿಶ್ರಣ ಎಲ್ಲ ಹಾಕಿ ಪುಡಿ ಮಾಡಬೇಕು.
ಚೀತಪ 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 ಚೀತಪ. ಅಮ್ಮ, ಏನ್ ಮಾಡ್ತಿದ್ಯಾ?
ಈ ರೀತಿ ತುಂಬ ನೈಸಾಗಿರಬೇಕು ಫಸ್ಟು. ನೆಕ್ಸ್ಟು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳಿ. ಫಸ್ಟ್ ರುಬ್ತಿರಲ್ಲ, ಅದು ಸ್ವಲ್ಪ ನೈಸಾಗಿರಲಿ. ಇದು ಸ್ವಲ್ಪ ತರ್ತರಿಯಾಗಿರಲಿ ಸೆಕೆಂಡ್ ಸತಿ ಮಾಡೋದು.
ತಗೊಳ್ಳ.
ಅರ್ಧ ಕೆ ಜಿ ಬೆಲ್ಲಕ್ಕೆ ಒಂದೂವರೆ ಗ್ಲಾಸ್ ನೀರು ಹಾಕಿದ್ದೀನಿ ದೊಡ್ಡ ಗ್ಲಾಸಲ್ಲಿ. ಅದು ಈ ರೀತಿ ನೀರು ಪಾಕ ಆಗಬೇಕು ಕಲಿಸ್ಕೊಳ್ಳೋಕ್ಕೆ. ನೆಕ್ಸ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬಿಸಿ ಇರೋವಾಗೆ ಕಲಿಸ್ಕೊಬೇಕು. ಸುಡುತ್ತೆ ಕೈ. ನಮ್ಮಮ್ಮ ಅದೇ ಶಕ್ತಿ ಮಾರಮ್ಮ.
ಅಮ್ಮ ನೆನೆಸ್ಕೊಂಡು ಚೆನ್ನಾಗಿ ಬರಂಗೆ ಮಾಡ್ತಾ
ಇದು ಪಾಕ ಬೇಕಾದರೆ ಮಿಕ್ಕಿದ್ರೆ ಟೀಗೆ ಕಾಫಿಗೆ ಯೂಸ್ ಮಾಡ್ಕೊಳ್ಳಿ. ಫಸ್ಟ್ ಹಿಂಗೆ ಮಾಡಿಕೊಂಡು ಮತ್ತು ನೀವು ಯಾವ ದೇವ್ರ ಪೂಜೆ ಮಾಡ್ತೀರೋ ದೇವ್ರ ನೆನೆಸ್ಕೊಂಡು ಎರಡು ಉಂಡೆ ಈ ರೀತಿ ಕಟ್ಟಿಡಬೇಕು. ನೆಕ್ಸ್ಟು ತಾಯಿ ನೆನೆಸ್ಕೊಂಡು, ತಾಯಿ ನಮ್ಮಮ್ಮ ಕಾಪಾಡು ತಾಯಿ ಮಾರಮ್ಮ, ಚರಣಿ ಆದಿಶಕ್ತಿ ಮಾತೆ.
ಅಪ್ಪಮ್ಮ, ಅಪ್ಪಮ್ಮ.
ಈ ರೀತಿ ಮಾಡ್ಕೊಳ್ಳಿ.
ಹಾಂ.
ಬೇವಿನ ಸೊಪ್ಪು, ಒಂಬಾಳೆ ಎಲ್ಲ ಇಟ್ಬಿಟ್ಟು ನಿಮಗೆ ಹೆಂಗೆ ಬೇಕೋ ಹಂಗೆ ಅಲಂಕಾರ ಮಾಡಿ. ಫಸ್ಟು ಹಿಂಗೆ ಮಾಡಿಕೊಂಡು ಆರತಿ ಇಡೋಕ್ಕೆ ಜಾಗ ಮಾಡ್ಕೊಳ್ಳಿ. ಆರತಿ ಇಡೋಕ್ಕೆ ಜಾಗ ಮಾಡ್ಕೊಳ್ಳಿ.
ಹಾಂ.
ಮಾಡುವ ಇಂಡಿಯಾದ ನಮ್ಮ five G. Galaxy F zero six five G. Buy on Flipkart from twentieth Feb. ಒಗ್ಗರಣೆ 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 ಒಗ್ಗರಣೆ. ಜಗತ್ತಿನ ಆಯ್ದ ಹಿಂಗಿನಿಂದ ತಯಾರಾದ ಹಿಂಗ್ರಾಜ್, ಹಿಂಗಿನ ರಾಜ ಎವರೆಸ್ಟ್ ಹಿಂಗ್ರಾಜ್. ಬಂದಿತ್ತು ನೋಡಿ ರೀ, ಬಂದಿತ್ತು ನೋಡಿ, ಲೈಫ್ ಸ್ಪೀಡ್ ಮಾಡುವ ಇಂಡಿಯಾದ ಫೈವ್ ಜಿ. ಲೈಫ್ ಸ್ಪೀಡ್ ಮಾಡುವ ಇಂಡಿಯಾದ ನಮ್ಮ five G. Galaxy F zero six five G. Buy on Flipkart from twentieth Feb.
ನಿಮ್ಗೆಲ್ರಿಗೂ ನನ್ನ ಮೇಲೆ ಪಿರುತಿ ಗೌರವ ಇದ್ರೆ ಯಾರು ತಡಿಬೇಡಿ.
ಇವಳು ನೋಡ್ತಿದ್ಯಾ?
ನೋಡವಿ, ನಾನು ತಾಯಿಯಾಗಿ ಇಲ್ಲಿವರೆಗೂ ನನ್ನ ಕೈಲಾದ್ದು ನಾನು ಮಾಡೀನಿ.
ಒಂದು
ನೋಡವಿ ಸಹನ, ಈಗಾಗಲೇ ನೀನು ನಿನ್ನ ಕಾಲ ಮೇಲೆ ನಿಂತಿದ್ಯಾ. ನಿನ್ನ ಸುಮ ಅವಳಿಗೆ ಆಟ ಜೊತೆ ಓದ್ಸಿವ್ನಿ, ಅವಳ ಕಾಲ ಮೇಲೆ ಅವಳು ನಿಂತ್ಕೊತಾಳೆ. ಒಬ್ಬ ತಾಯಿಯಾಗಿ
ಏನವ್ವ, ಜವಾಬ್ದಾರಿ ಮುಗ್ದಿದ ತಕ್ಷಣ ಮಕ್ಳ ತಾಯಿ ಬೇಡವಾ?
ನೋಡವಿ, ಈಗ ತಾಯಿ ಬೇಕಾ ತವ್ರು ಬೇಕಾ ಅನ್ನೋ ಪ್ರಶ್ನೆ ಅಲ್ಲ. ಊರಿಗೆ ಒಳ್ಳೇದ್ ಮಾಡಿದ ಸ್ನೇಹಂಗೆ ಯಾರಾದ್ರೂ ಒಂದ್ ಹೆಜ್ಜೆ ಮುಂದೆ ಇಕ್ಕಿ ಒಳ್ಳೇದ್ ಮಾಡ್ಬೇಕು.
ಐದು ಪರ್ಕೆ ಕಡ್ಡಿ ತಗೋಬೇಕು ಈ ಥರ. ಹೂವು ಚುಚ್ಕೊಬೇಕು. ಚಿಕ್ಕ ಚಿಕ್ಕದಿದ್ರೆ ಆರತಿ ಒಡೆದೋಗಲ್ಲ.
ಕಾಳಜಿ ವಹಿಸೋನ್ ನೀನು ಅಂತಂದ್ರಲ್ಲಿ
ಮೂರು ಥರದ ಹೂವು ಚುಚ್ಚಬೇಕು, ಒಂದೇ ಥರದ್ದಲ್ಲ.
ಏನಾದ್ರೂ ಸಮಸ್ಯೆ ಇದೆಯೇನೋ, ಅದಕ್ಕೆ ಹೀಗಾಡ್ತಾ ಇದೀಯಾ ಹೇಗೆ?
ಹೌದಾ? ಈ ಕೊಣಗುಲು ಬರ್ತದೆ, ದೊಡ್ಡ ಕೊಣಗುಲು. ಹಳ್ಳಿ ಕಡೆ ಎಲ್ಲ ಅದೇ ಮಾಡೋದು.
ಈ ರೀತಿ ಐದು ಮಾಡ್ಕೊಬೇಕು.
ಹೌದಾ? ನನಗೂ ಅಷ್ಟೇ. ಇನ್ಫ್ಯಾಕ್ಟ್
ಈ ರೀತಿ ಎಲ್ಲ ಚುಚ್ಕೊಬೇಕು.
ನೀವಾಗ ನೀವೇ ಅಲ್ಲಿ ಹೋಗೋಣ ಅಂತ ಹೇಳ್ತೀರಲ್ಲ, ಅದಕ್ಕೆ ಸ್ವಲ್ಪ
ಟ್ರೈ ಮಾಡೋದು ಗೊತ್ತಾಗೋದಲ್ವಾ? ಒಡವೆ ಒಡವೆ ಬಗ್ಗೆ ಅಮ್ಮನ ಮನಸ್ಸಿಗೆ ಸರಿಸಾಟಿ ಯಾರು? ಇದೇ ಮನಸ್ಸಿನ ತಯಾರಾದ ಸ್ಮಾಲ್ಸ್ ಮ್ಯಾಜಿಕ್.
ಪ್ರಮೋಷನ್ ನಂತರ ನನ್ನಿಂದ ದೂರ ದೊಡ್ಡ ಹೋಗೋದು ರೆಡಿ.
I miss you. ಸುಗಂಧ ಹೊಸ ಗಟ್ಟಿ ಶಾಂಪೂದಿಂದ ಡ್ಯಾಂಡ್ರಫ್ ಮರಳಿ ಬಂದೇ ಬರುತ್ತೆ, ಆದ್ರೆ ಹೋಗುತ್ತೆ ಒಂದರಿಂದ.
ಮತ್ತು ಸಾಧಾರಣ Excel pad not okay. Long ಡೇಗಾಗಿ ಈಗ ನನ್ನ ಚಾಯ್ಸ್ ಹೊಸ ವಿಸ್ಪರ್ ಚಾಯ್ಸ್ ಎಕ್ಸೆಲ್. ಇದು ಕಾಟನ್ ನಂತೆ ಸಾಫ್ಟ್ ಆಗಿರುತ್ತದೆ ಮತ್ತು ಕ್ಲೋಸ್ ಜಿಪ್ ಅನ್ನು ಲಾಕ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ವರೆಗೆ ಸುಂಟಿ ಮುಕ್ತ ರಕ್ಷಣೆ ನೀಡುತ್ತದೆ ದಿನವಿಡೀ.
ಇದೆ ಅತ್ತೆ, ಇಷ್ಟು ದಿನ ನನಗೆ ಪರಿಜ್ಞಾನನೇ ಇಲ್ಲದೆ ಈ ಮದುವೆನ ತಡೀತಿದ್ದೆ. ಆದ್ರೆ ಈಗ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಗೊತ್ತಾಗಿದೆ. ಅದಕ್ಕೆ ಹೇಳ್ತಾ ಇದ್ದೀನಿ.